ದಶರಥ ರಾಜ್ಯಭಾರವನ್ನು ಮಾಡ್ತಾಯಿದ್ದ. ರಾಜ್ಯಭಾರವನ್ನು ಮಾಡುವಂಥ ಸಮಯದಲ್ಲಿ ಎಲ್ಲರೂ ಕೂಡ ಸಂತೃಪ್ತರಾಗಿದ್ದಾರೆ, ಎಲ್ಲರೂ ಕೂಡ ಸಂತೋಷದಿಂದಿದ್ದಾರೆ. ಯಾರಿಗೆ ಯಾವುದೇ ರೀತಿಯಾದಂತಹ ಕೊರತೆಯಾಗಲಿ, ಯಾವುದೇ ರೀತಿಯಾದಂತಹ ತೊಂದರೆಯಾಗಲಿ, ಯಾವುದೇ ರೀತಿಯಾದಂತಹ ಅನಾನುಕೂಲವಾಗಲಿ ಯಾವುದೂ ಕೂಡ ಇರಲಿಲ್ಲ. ಆದರೆ ಯಾವುದು ಇರದೇ ಇದ್ದರೂ ಕೂಡ ನಮಗೇನೆಂದರೆ ಏನೋ ಒಂದು ಬೇಕು ಅನಿಸುತ್ತೆ ಅಲ್ವಾ? ನಮಗೆ ಎಲ್ಲವೂ ಇದ್ದರೂ ಕೂಡ ನಾವು ಹೇಳಬಲ್ಲೆವ, ನಾನು ಸಂತುಷ್ಟ ಭಗವಂತ, ಸಂತೃಪ್ತನಾಗಿದ್ದೀನಪ್ಪ, ಇಷ್ಟು ದಿನ ನಾನು ಪ್ರಾರ್ಥನೆ ಮಾಡಿದೆ, ಎಲ್ಲವನ್ನು ಈಡೇರಿಸ್ತೆ, ಇನ್ನೇನು ನನಗೆ ಬೇಡ ಅಂತ ಹೇಳ್ತೀವ ನಾವು? ನಮ್ಮ ಪಟ್ಟಿ ಮುಗಿಯುತ್ತಾ? ಇನ್ನೊಂದಿದೆ ಭಗವಂತ, ಇದೆಲ್ಲ ಆಯಿತು, ಇನ್ನೊಂದು ಕೊಟ್ಬಿಡು ಅಂತ ಹೇಳ್ತೀವಿ. ಈ ಮನುಷ್ಯನ ಸ್ವಭಾವ ಅದು. ಅವನು ತೃಪ್ತನಾಗಿರುವಂಥದ್ದು ಭಾಳ ಕಡಿಮೆ, ಯಾವಾಗಲೂ ಕೂಡ ತಪ್ತನಾಗಿರ್ತಾನೆ. ಒಂದಾದಮೇಲೆ ಇನ್ನೊಂದು, ಒಂದಾದಮೇಲೆ ಇನ್ನೊಂದು, ಒಂದಾದಮೇಲೆ ಇನ್ನೊಂದು ಬರ್ತಾ ಇರ್ತದೆ.